ಸೂರ್ಯಪ್ರಕಾಶ್ ಸಂಜೆ ಮನೆಗೆ ಬೇಗ ಬಂದರು. ಪತ್ನಿ ರಾಗಿಣಿಗೆ ಬೆಂಡೆಕಾಯಿ ಎಂದರೆ ತುಂಬಾ ಇಷ್ಟ. ಆದ್ದರಿಂದ ಅವನು ಮನೆಗೆ ಬರುವಾಗ ಬೆಂಡೆಕಾಯಿ ತೆಗೆದುಕೊಂಡು ಬಂದನು. ಇಂದು ನಾನು ರಾಗಿಣಿಗೆ ನನ್ನ ಕೈಯಾರೆ ಬೆಂಡೆಕಾಯಿ ಪಲ್ಯ ಮಾಡಿಕೊಡಬೇಕು ಎಂದುಕೊಂಡನು. ಅವನಿಗೆ 12 ವರ್ಷದ ಮಗಳಿದ್ದಳು. ಅವಳ ಹೆಸರು ಸೌಮ್ಯ. ಅವನು ಮನೆಗೆ ಬರುವ ಹೊತ್ತಿಗೆ ಸೌಮ್ಯ ಬರುತ್ತಿರುವುದನ್ನು ನೋಡಿದನು. ಸೌಮ್ಯನನ್ನು ನೋಡಿದ ತಕ್ಷಣ ಸೂರ್ಯಪ್ರಕಾಶ್ ಅವರ ಮುಖ ಅರಳಿತು. ಮಗಳೇ, ನೀನು ಇಷ್ಟೊತ್ತಿಗೆ ಎಲ್ಲಿಗೆ ಹೋಗಿದ್ದೆ? ಆಗ ಸೌಮ್ಯ, ಅಪ್ಪ, ನಾನು ಟ್ಯೂಷನ್ ಮುಗಿಸಿಕೊಂಡು ಬರುತ್ತಿದ್ದೇನೆ. ಆಗ ಸೂರ್ಯಪ್ರಕಾಶ್ ಆಶ್ಚರ್ಯದಿಂದ, ಮಗಳೇ, ನಿನ್ನ ಟ್ಯೂಷನ್ ಬೆಳಗ್ಗೆ ಮುಗಿದಿದೆ ಅಲ್ಲವೇ? ಹೌದು ಅಪ್ಪ, ಆದರೆ ಇವತ್ತು ಟೀಚರ್ ಹೇಳಿದರು ಅವರು ಎಲ್ಲೇ ಬೇರೆ ಕಡೆ ಹೊರಟಿದ್ದರಂತೆ, ಆದ್ದರಿಂದ ಅವರು ನಮಗೆ ಸಂಜೆ ಬನ್ನಿ ಎಂದು ಹೇಳಿದರು. ತಂದೆ ಮಗಳು ಇಬ್ಬರು ಮಾತನಾಡಿಕೊಳ್ಳುತ್ತಾ ಮನೆಯೊಳಗೆ ಹೋದರು. ಅವರು ಬಾಗಿಲ ತೆಗೆದ ತಕ್ಷಣ ರಾಗಿಣಿ ನೆಲದ ಮೇಲೆ ಬಿದ್ದಿರುವುದನ್ನು ನೋಡಿ ಗಾಬರಿಯಾದರು. ರಾಗಿಣಿ ಬಿದ್ದಿರುವುದನ್ನು ನೋಡಿ ಸೂರ್ಯಪ್ರಕಾಶ್ ತಮ್ಮ ಕೈಯಲ್ಲಿರುವ ಬೆಂಡೆಕಾಯಿ ಚೀಲವನ್ನು ಎಸೆದು ಅವಳ ಕಡೆ ಹೋದರು. ಇತ್ತ ಸೌಮ್ಯ ಕೂಡ ನೆರೆಹೊರೆಯವರ ಸಹಾಯ ಪಡೆಯಲು ಮನೆಯಿಂದ ಹೊರಗೆ ಓಡಿದಳು. ಸೌಮ್ಯ ಗಾಬರಿಯಿಂದ ಬಂದಿರುವುದನ್ನು ನೋಡಿ ನೆರೆಹೊರೆಯವರು ಅವಸರ ಅವಸರವಾಗಿ ಕಾರನ್ನು ಹೊರಗೆ ತೆಗೆದರು ಮತ್ತು ರಾಗಿಣಿಯನ್ನು ಅವಸರವಾಗಿ ಆಸ್ಪತ್ರೆಗೆ ಕರೆದುಕೊಂಡು ಹೋದರು. ಡಾಕ್ಟರ್ ರಾಗಿಣಿಯನ್ನು ಚೆಕ್ ಮಾಡಿದ ನಂತರ ರಾಗಿಣಿಗೆ ಹಾರ್ಟ್ ಸರ್ಜರಿ ಮಾಡಬೇಕು ಎಂದು ಹೇಳಿದರು. ಆಗ ಸೂರ್ಯಪ್ರಕಾಶನಿಗೆ ದಿಕ್ಕೇ ತೋಚದಂತಾಯಿತು. ರಾಗಿಣಿ ತುಂಬಾ ದುರ್ಬಲವಾಗಿ ಕಾಣುತ್ತಿದ್ದಳು. ವೈದ್ಯರು ಆದಷ್ಟು ಬೇಗ ಹಾರ್ಟ್ ಆಪರೇಷನ್ ಆಗಬೇಕು ಎಂದು ಹೇಳಿದರು. ಇಂಥ ಸಮಯದಲ್ಲಿ ರಾಗಿಣಿ ಸೂರ್ಯಪ್ರಕಾಶ್ ಅವರ ಕೈ ಹಿಡಿದು, ನೀವೇಕೆ ಚಿಂತೆ ಮಾಡುತ್ತೀರಾ? ನನಗೆ ಏನೂ ಆಗುವುದಿಲ್ಲ ಎಂದು ಹೇಳಿದಳು. ಹಾಗೆ ನನ್ನ ಮೈದುನ ಎಲ್ಲವನ್ನೂ ನೋಡಿಕೊಳ್ಳುತ್ತಾರೆ ಎಂದು ನನಗೆ ಚೆನ್ನಾಗಿ ತಿಳಿದಿದೆ. ನೀವು ಏಕೆ ಚಿಂತಿಸುವಿರಿ? ಈಗ ಮನೆಯ ಸ್ಥಿತಿ ಮೊದಲಿನಂತಿಲ್ಲ. ನನ್ನ ಮೈದುನ ಚೆನ್ನಾಗಿ ಸಂಪಾದಿಸುತ್ತಾರೆ ಮತ್ತು ನನ್ನ ತಂಗಿ ಕೂಡ ದೊಡ್ಡ ಕಂಪನಿಯಲ್ಲಿ ಕೆಲಸ ಮಾಡುತ್ತಾಳೆ. ಅವರು ಎಲ್ಲವನ್ನೂ ನೋಡಿಕೊಳ್ಳುತ್ತಾರೆ. ನೀವೇಕೆ ಚಿಂತೆ ಮಾಡುತ್ತೀರಾ? ಸೂರ್ಯಪ್ರಕಾಶ್ ತನ್ನ ಹೆಂಡತಿಯ ಮಾತುಗಳನ್ನು ಕೇಳಿದ ನಂತರ ಸ್ವಲ್ಪ ನಿರಾಳನಾದನು. ಸೂರ್ಯಪ್ರಕಾಶ್ ಅವನ ತಮ್ಮನಾದ ಅಜಯ್ಗೆ ಫೋನ್ ಮಾಡಿ ನಡೆದ ಎಲ್ಲ ವಿಷಯವನ್ನು ಹೇಳಿದನು. ಅಣ್ಣ ಫೋನ್ ಮಾಡಿದ ತಕ್ಷಣ ಅಜಯ್ ಮತ್ತು ಅವನ ಹೆಂಡತಿ ಸುಧಾ ಆಫೀಸಿನಿಂದ ನೇರವಾಗಿ ಆಸ್ಪತ್ರೆಗೆ ಬಂದರು. ಅಜಯ್ ಮತ್ತು ಸುಧಾ ಆಸ್ಪತ್ರೆಗೆ ಬಂದು ರಾಗಿಣಿಯ ಆರೋಗ್ಯದ ಬಗ್ಗೆ ವಿಚಾರಿಸಿದರು. ಸುಧಾ ರಾಗಿಣಿಯ ಜೊತೆ ಸ್ವಲ್ಪ ಹೊತ್ತು ಇದ್ದು, ನಾನು ಮನೆಗೆ ಹೋಗಿ ಎಲ್ಲರಿಗೂ ಅಡುಗೆ ಮಾಡಿ ಕಳಿಸುತ್ತೇನೆ ಎಂದಳು. ರಾಗಿಣಿಗೆ ಹುಷಾರು ಅಕ್ಕ ಎಂದು ಹೇಳಿ ಅಲ್ಲಿಂದ ಹೊರಟು ಹೋದಳು. ಅಜಯ್ ಅಲ್ಲೇ ಇದ್ದನು. ಸೂರ್ಯಪ್ರಕಾಶ್ ಅಜಯನ ಜೊತೆಗೆ ಹಣದ ವಿಚಾರ ಮಾತನಾಡಿದ ಮೇಲೆ ಅವನು ಸ್ವಲ್ಪ ಹಿಂಜರಿದನು. ಅಜಯ್ ಹಿಂಜರಿಯುವುದನ್ನು ನೋಡಿ ಸೂರ್ಯಪ್ರಕಾಶ್ ಯೋಚಿಸಲು ಪ್ರಾರಂಭಿಸಿದನು. ನಾನು ಅಜಯನಿಗಾಗಿ ತುಂಬಾ ಮಾಡಿದ್ದೇನೆ. ಅಜಯನಿಗೆ ಕೇವಲ 10 ವರ್ಷ ಇದ್ದಾಗ ತಂದೆ ನಿಧನರಾದರು ಮತ್ತು ಆ ಸಮಯದಲ್ಲಿ ಅವರು ಕಣ್ಣು ಮುಚ್ಚಿದಾಗ ಅಜಯನ ಜವಾಬ್ದಾರಿಯನ್ನು ನನಗೆ ಬಿಟ್ಟುಕೊಟ್ಟರು. ಅಜಯನನ್ನು ಬೆಳೆಸಲು ನಾನು ನನ್ನ ಓದನ್ನೇ ಬಿಟ್ಟು ಬಿಟ್ಟೆ ಮತ್ತು ಸಣ್ಣ ಪುಟ್ಟ ಕೆಲಸ ಮಾಡುವ ಮೂಲಕ ನಾನು ಅವನಿಗೆ ಓದಿಸಿದೆ. ಆದ್ದರಿಂದ ಸೂರ್ಯಪ್ರಕಾಶ್ ಮಾಡಿದ ಸಹಾಯದಿಂದ ಅವನು ಸ್ವತಃ ತಾನೇ ಮುಂದೆ ನಿಂತು ಆಪರೇಷನ್ ಮಾಡಿಸಬೇಕಾಗಿತ್ತು ಎಂದು ಯೋಚನೆ ಮಾಡುತ್ತಿದ್ದನು. ಆದರೆ ಅಜಯ್ ಒಮ್ಮೆಯಾದರೂ ನಾನು ಎಲ್ಲವನ್ನೂ ನೋಡಿಕೊಳ್ಳುತ್ತೇನೆ, ನೀವು ಚಿಂತಿಸಬೇಡಿ ಎಂದು ಹೇಳಲಿಲ್ಲ. ಆದ್ದರಿಂದ ಸೂರ್ಯಪ್ರಕಾಶ್ನ ಚಿಂತೆ ಸ್ವಲ್ಪ ಹೆಚ್ಚಾಗಲು ಪ್ರಾರಂಭಿಸಿತು. ಆಗ ಸೂರ್ಯಪ್ರಕಾಶ್ ಅಜಯ್ ಸ್ವಲ್ಪ ಬದಲಾಗಿರಬಹುದು ಎಂದು ಯೋಚಿಸಿದನು. ಮರುದಿನ ಬೆಳಗ್ಗೆ ಸುಧಾ ಎಲ್ಲರಿಗೂ ನಾಷ್ಟಾ ಮಾಡಿ ಆಸ್ಪತ್ರೆಗೆ ತೆಗೆದುಕೊಂಡು ಬಂದಳು ಮತ್ತು ಅವಳು ಆಫೀಸಿನಲ್ಲಿ ಒಂದು ಮುಖ್ಯವಾದ ಮೀಟಿಂಗ್ ಇದೆ ಎಂದು ಆಫೀಸಿಗೆ ಮತ್ತೆ ಹೋದಳು. ಅಜಯ್ ಕೂಡ ಆಫೀಸಿಗೆ ಹೋದನು. ಸೂರ್ಯಪ್ರಕಾಶನಿಗೆ ಅಜಯ್ ಜೊತೆಗೆ ಹಣದ ಬಗ್ಗೆ ಮಾತನಾಡದ ಕಾರಣ ಸೂರ್ಯಪ್ರಕಾಶನಿಗೆ ಆತಂಕ ಶುರುವಾಯಿತು. ಅವನು ಇಡೀ ದಿನ ಆಸ್ಪತ್ರೆಯಲ್ಲೇ ಇರಬೇಕಾಯಿತು. ಸಂಜೆ ಅವರ ಮಗಳು, ಅಪ್ಪ ನಾನು ನಿನ್ನೆ ರಾತ್ರಿ ಮನೆಗೆ ಹೋಗಿದ್ದೆ. ನೀವು ಇಂದು ಮನೆಗೆ ಹೋಗಿ ಸ್ನಾನ ಮಾಡಿ ನಿಮ್ಮ ಮೂಡನ್ನು ಫ್ರೆಶ್ ಅಪ್ ಮಾಡಿಕೊಳ್ಳಿ. ನಾನು ಇಂದು ಇಲ್ಲೇ ಇದ್ದು ಅಮ್ಮನನ್ನು ನೋಡಿಕೊಳ್ಳುತ್ತೇನೆ. ಸೂರ್ಯಪ್ರಕಾಶ್ ಕೂಡ ಅಜಯ್ನ ಜೊತೆ ಒಂಟಿಯಾಗಿ ಮಾತನಾಡಲು ಬಯಸಿದನು. ಆದ್ದರಿಂದ ಅವನು ಮಗಳ ಕೋರಿಕೆಯನ್ನು ಒಪ್ಪಿ ಮನೆಗೆ ಬಂದನು. ಸೂರ್ಯಪ್ರಕಾಶ್ ಮನೆಗೆ ಬಂದು ಅಜಯ್ನಿಗೋಸ್ಕರ ಕಾಯುತ್ತಿದ್ದನು. ಅರ್ಧ ಗಂಟೆ ನಂತರ ಅಜಯ್ ಆಫೀಸಿನಿಂದ ಮನೆಗೆ ಬಂದ. ಸೂರ್ಯಪ್ರಕಾಶ್ ಅಲ್ಲೇ ಹಾಲ್ನಲ್ಲಿ ಕುಳಿತುಕೊಂಡಿದ್ದನು. ಅಜಯ್ ಅಣ್ಣನನ್ನು ನೋಡಿ ಅತ್ತಿಗೆ ಹೇಗಿದ್ದಾರೆ ಎಂದು ಕೇಳಿದ. ಸೂರ್ಯಪ್ರಕಾಶ್ ಗಂಭೀರವಾದ ಧ್ವನಿಯಲ್ಲಿ, ಅವಳು ಚೆನ್ನಾಗಿದ್ದಾಳೆ. ಆದಷ್ಟು ಬೇಗ ಆಪರೇಷನ್ ಮಾಡಿಸಬೇಕು. ಅಜಯ್ ಕೇಳು, ನನ್ನ ಬಳಿ ಅಷ್ಟೊಂದು ಹಣವಿಲ್ಲ. ಅಜಯ್, ನೀನು ನನಗೆ ಸ್ವಲ್ಪ ಸಹಾಯ ಮಾಡಬಹುದಾ ಎಂದು ಸೂರ್ಯಪ್ರಕಾಶ್ ಕೇಳಿದನು. ಇದನ್ನು ಕೇಳಿದ ಅಜಯ್ ಸಿಟ್ಟಿಗೆದ್ದನು ಮತ್ತು ನನ್ನ ಬಳಿ ಹಣದ ಮರವಿದೆಯೇ ಎಂದು ಕೇಳಿದನು. ಸೂರ್ಯಪ್ರಕಾಶನಿಗೆ ಆಶ್ಚರ್ಯವಾಯಿತು. ಅವನು ತನ್ನ ತಮ್ಮನಿಂದ ಇಂತಹ ಉತ್ತರವನ್ನು ಊಹಿಸಿರಲಿಲ್ಲ. ಸೂರ್ಯಪ್ರಕಾಶ್ ಉಸಿರುಗಟ್ಟಿದ ಧ್ವನಿಯಲ್ಲಿ ಹೇಳಿದನು, ಆದರೆ ಅಜಯ್, ನಾನು ನಿನಗೆ ತುಂಬಾ ಮಾಡಿದ್ದೇನೆ. ಅಜಯ್ ಅವನನ್ನು ತಡೆದು ಹೇಳಿದ, ಅಣ್ಣ ಅಪ್ಪ ನನ್ನ ಜವಾಬ್ದಾರಿಯನ್ನು ನಿಮಗೆ ಕೊಟ್ಟಿದ್ದರು. ಆದರೆ ನಿನ್ನ ಜವಾಬ್ದಾರಿಯನ್ನು ನನಗೆ ಕೊಟ್ಟಿಲ್ಲ. ಆದ್ದರಿಂದ ಅತ್ತಿಗೆಯ ಆಪರೇಷನ್ ಹಣವನ್ನು ನಾನು ಏಕೆ ಕಟ್ಟಬೇಕು ಎಂದನು. ಇದನ್ನು ಕೇಳಿದ ಸೂರ್ಯಪ್ರಕಾಶ್ ದಿಗ್ಭ್ರಮೆಗೊಂಡ. ಅಣ್ಣ, ಇದು ಸತ್ಯ. ಆದರೆ ಈಗ ನಾನು ನನ್ನ ಕುಟುಂಬವನ್ನು ನೋಡಿಕೊಳ್ಳಬೇಕು. ನನ್ನ ಎಲ್ಲ ಹಣವನ್ನು ನಿಮಗೆ ಖರ್ಚು ಮಾಡಿದರೆ ಮುಂದೆ ನನ್ನ ಭವಿಷ್ಯ ಏನಾಗಬಹುದು ಎಂದು ಅಜಯ್ ಕಠೋರವಾಗಿ ಹೇಳಿದನು. ಅಜಯ್ನ ಮಾತು ಕೇಳಿ ಸೂರ್ಯಪ್ರಕಾಶ್ ಅಳತೊಡಗಿದನು. ಮುಂದೆ ಏನು ಮಾಡಬೇಕೆಂದು ಅವನಿಗೆ ತೋಚಲಿಲ್ಲ. ನಾನು ನನ್ನ ತಮ್ಮನಿಗೆ ಶಿಕ್ಷಣ ನೀಡುವ ಮೂಲಕ ನನ್ನ ಭವಿಷ್ಯದಲ್ಲಿ ಅವನಿಗೆ ಬೇಕಾದಷ್ಟು ಸಹಾಯವನ್ನು ಮಾಡಿದ್ದೇನೆ ಎಂದು ಅವನು ಭಾವಿಸಿದನು. ಆದರೆ ಇಂದು ಅಜಯ್ ಜೀವನದಲ್ಲಿ ಸಾಕಷ್ಟು ಪ್ರಗತಿಯನ್ನು ಸಾಧಿಸಿದ್ದಾನೆ ಮತ್ತು ನಾನು ಹಿಂದುಳಿದಿದ್ದೇನೆ ಎಂದು ಅವನಿಗೆ ಅನಿಸಿತು. ಇದೇ ಸ್ಥಳದಲ್ಲಿ ನಾನು ಪುಟ್ಟ ಅಜಯ್ನ ಕೈಗಳನ್ನು ಹಿಡಿದಿದ್ದೆ ಎಂದು ಸೂರ್ಯಪ್ರಕಾಶ್ ನೆನಪು ಮಾಡಿಕೊಂಡು ಕಣ್ಣೀರು ತಡೆಯಲಾಗಲಿಲ್ಲ. ಅವನು ತನ್ನ ಮುಖವನ್ನು ಇನ್ನೊಂದು ಬದಿಗೆ ತಿರುಗಿಸಿ ಕರ್ಚೀಫಿನಿಂದ ಕಣ್ಣೀರು ಒರೆಸಿಕೊಂಡನು. ಅಷ್ಟರಲ್ಲಿ ಅಜಯ್ನ ಹೆಂಡತಿ ಸುಧಾ ಮನೆಯೊಳಗೆ ಬಂದು, ಸಾಕು ಅಜಯ್, ನೀವು ಈಗ ನಿನ್ನ ಕುಟುಂಬದ ಬಗ್ಗೆ ಯೋಚಿಸಲು ಬಯಸಿದರೆ ಅದು ತುಂಬಾ ಒಳ್ಳೆಯದು ಎಂದಳು. ಸುಧಾ ಹೇಳಿದ ಮಾತುಗಳನ್ನು ಕೇಳಿ ಸೂರ್ಯಪ್ರಕಾಶ್ ಚಡಪಡಿಸಲು ಪ್ರಾರಂಭಿಸಿದನು.
ಮತ್ತು ಅಜಯ್ನ ಹೆಂಡತಿಯಿಂದ ನಾನು ಕಠಿಣ ಮಾತುಗಳನ್ನು ಕೇಳಬೇಕೇ ಎಂದು ಯೋಚಿಸಲು ಪ್ರಾರಂಭಿಸಿದನು. ಅವನು ಸೋಫಾದಿಂದ ಮೇಲೆ ಏಳಲು ಆಗ ಸುಧಾ ಅವನನ್ನು ತಡೆದು, ಇರು ಭಾವ, ನೀವು ಎಲ್ಲಿಗೆ ಹೋಗುತ್ತಿದ್ದೀರಾ? ನನ್ನ ಮಾತು ಇನ್ನೂ ಮುಗಿದಿಲ್ಲ ಎಂದಳು. ನಂತರ ಸುಧಾ ಅಜಯ್ ಕಡೆ ನೋಡಿ, ನೀನು ಯಾವ ಕುಟುಂಬದ ಬಗ್ಗೆ ಮಾತನಾಡುತ್ತಿದ್ದೀಯಾ ಎಂದಳು. ಆಗ ಅಜಯ್, ನಾನು ನಿನ್ನ ಬಗ್ಗೆ ಮಾತನಾಡುತ್ತಿದ್ದೇನೆ. ನಾಳೆ ನಮಗೆ ಮಕ್ಕಳಾಗುತ್ತವೆ ಎಂದನು. ಏಕೆ, ಇವರು ನಮ್ಮ ಕುಟುಂಬದವರಲ್ಲವೇ? ಸುಧಾ ಅವನ ಕಣ್ಣುಗಳನ್ನು ನೋಡುತ್ತಾ ಹೇಳಿದಳು, ಭಾವ ಮತ್ತು ಅಕ್ಕ ನಮ್ಮ ಕುಟುಂಬದವರಲ್ಲವೇ? ಭಾವ ನಿಮ್ಮನ್ನು ಸರಿಯಾಗಿ ಬೆಳೆಸದಿದ್ದರೆ ನೀವು ಇಂದು ಹೀಗೆ ಇರಲು ಸಾಧ್ಯವಾಗುತ್ತಿತ್ತೇ? ಅದನ್ನು ಕೇಳಿದ ಅಜಯ್ ತಲೆಬಾಗಿದನು. ಭಾವನವರು ತಮ್ಮ ಉಳಿತಾಯದ ಹಣವನ್ನೆಲ್ಲ ನಿಮಗಾಗಿ ಖರ್ಚು ಮಾಡಿರಬಹುದು. ಅದಕ್ಕಾಗಿ ಇಂದು ಅವರ ಸ್ಥಿತಿ ಹೀಗಿದೆ. ಅದಕ್ಕಾಗಿ ಅಕ್ಕನ ಆಪರೇಷನ್ಗೆ ಅವರ ಬಳಿ ಹಣವಿಲ್ಲ. ಇಂತಹ ಸಮಯದಲ್ಲಿ ನೀವು ಮುಂದೆ ಬಂದು ಅವರಿಗೆ ಸಹಾಯ ಮಾಡಬೇಕಾಗಿತ್ತು. ಆದರೆ ನೀವು ಅವರಿಗೆ ಇಂತಹ ಮಾತುಗಳನ್ನು ಹೇಳಿದ್ದೀರಿ. ಅಷ್ಟರಲ್ಲಿ ಸೂರ್ಯಪ್ರಕಾಶ್ ಸುಧಾಳನ್ನು ತಡೆದು, ಬೇಡಮ್ಮ ಸುಧಾ, ನಮಗಾಗಿ ನಿಮ್ಮ ಸಂಬಂಧವನ್ನು ಹಾಳು ಮಾಡಿಕೊಳ್ಳಬೇಡಿ. ನಿನ್ನ ಗಂಡನಿಗೆ ಇಂತಹ ಮಾತುಗಳನ್ನು ಹೇಳಬೇಡ ಎಂದು ಹೇಳಿದನು. ಸುಧಾ ಸಂಕಟದಿಂದ, ಭಾವ, ಇವತ್ತು ನೀವು ನಿಮ್ಮ ತಮ್ಮನ ಬಗ್ಗೆ ಚಿಂತೆ ಮಾಡುತ್ತಿದ್ದೀರಾ. ಯಾರು ತಮ್ಮ ಜವಾಬ್ದಾರಿಗಳಿಂದ ಹಿಂದೆ ಸರಿಯಲು ಬಯಸಿದರೂ ನಾನು ನಿಮಗೆ ಸಹಾಯ ಮಾಡುತ್ತೇನೆ ಎಂದು ತನ್ನ ಬ್ಯಾಗಿನಿಂದ ಒಂದು ಚೆಕ್ ತೆಗೆದು, ತೆಗೆದುಕೊಳ್ಳಿ ಭಾವ, ನಾನು ಅಕ್ಕನ ಆಪರೇಷನ್ ಮಾಡಿಸುತ್ತೇನೆ. ನನ್ನ ಗಂಡನಿಗೆ ತನ್ನ ಕರ್ತವ್ಯಗಳನ್ನು ಹೇಗೆ ನಿಭಾಯಿಸಬೇಕೆಂದು ತಿಳಿದಿಲ್ಲ ಎಂದು ಹೇಳಿದಳು. ಆಗ ಅಜಯ್, ನಾನು ಕೆಲವು ಕ್ಷಣದಲ್ಲಿ ಸ್ವಾರ್ಥಿಯಾಗಿದ್ದೆ ಮತ್ತು ನಾನು ಕಷ್ಟಪಟ್ಟು ಸಂಪಾದಿಸಿದ ಹಣವನ್ನು ಅಣ್ಣನಿಗಾಗಿ ಖರ್ಚು ಮಾಡುತ್ತಲೇ ಇದ್ದರೆ ನನಗೆ ಏನೂ ಉಳಿಯುವುದಿಲ್ಲ ಎಂದು ಯೋಚಿಸಿದ್ದೆ. ಆದರೆ ಅಣ್ಣ ತನ್ನ ಇಡೀ ಜೀವನದ ಸಂಪಾದನೆಯನ್ನು ನನಗಾಗಿ ಖರ್ಚು ಮಾಡಿದ್ದಾನೆಂದು ನಾನು ಅರಿಯಲಿಲ್ಲ. ನಾನು ಅಣ್ಣನಿಂದಲೇ ಇಷ್ಟೊಂದು ಸಂಪಾದಿಸುತ್ತಿದ್ದೇನೆ ಎಂದು ಮರೆತುಬಿಟ್ಟೆ. ಹೀಗೆ ಹೇಳುತ್ತಾ ಅಜಯ್ ಸೂರ್ಯಪ್ರಕಾಶ್ ಅವರ ಕಾಲಿಗೆ ಬಿದ್ದು, ಅಣ್ಣ, ದಯವಿಟ್ಟು ನನ್ನನ್ನು ಕ್ಷಮಿಸಿ. ನಾನು ಮತ್ತೆ ಇಂಥ ತಪ್ಪು ಮಾಡುವುದಿಲ್ಲ ಎಂದು ಅಳುತ್ತಾ ಹೇಳಿದನು. ನಾನು ಮತ್ತೆ ಇಂಥ ತಪ್ಪು ಮಾಡುವುದಿಲ್ಲ ಎಂದು ಹೇಳಿದನು. ಅವನು ಅಳುವುದನ್ನು ನೋಡಿ ಸೂರ್ಯಪ್ರಕಾಶ್ ಅವರ ಹೃದಯ ಕರಗಿತು. ಅವರು ಅವನನ್ನು ಎತ್ತಿ ಅಪ್ಪಿಕೊಂಡರು. ಅಣ್ಣ ತಮ್ಮನನ್ನು ನೋಡಿ ಸುಧಾಳ ಕಣ್ಣುಗಳಲ್ಲಿ ಕಣ್ಣೀರು ಬಂದವು. ಸುಧಾ, ನೀನು ನಿನ್ನ ಕರ್ತವ್ಯವನ್ನು ಚೆನ್ನಾಗಿ ತಿಳಿದಿದ್ದೀಯ. ಆದ್ದರಿಂದ ಇಂದು ನೀನು ಅಜಯ್ನ ಕರ್ತವ್ಯವನ್ನು ನೆನಪಿಸಿದ್ದೀಯ. ನಿನ್ನಂಥ ಸೊಸೆಯನ್ನು ಪಡೆದಿರುವುದು ನನ್ನ ಅದೃಷ್ಟ ಎಂದು ಸೂರ್ಯಪ್ರಕಾಶ್ ಸುಧಾಳಿಗೆ ಹೇಳಿದರು. ಸುಧಾ ಕೂಡ ಸೂರ್ಯಪ್ರಕಾಶನ್ನು ನೋಡುತ್ತಾ, ನನಗೂ ಕೂಡ ನಿಮ್ಮಂಥ ಭಾವ ಸಿಕ್ಕಿರುವುದು ನನ್ನ ಅದೃಷ್ಟ ಎಂದಳು. ಈ ಮನೆಯ ಸೊಸೆಯಾಗಿ ನಾನು ನನ್ನ ಕರ್ತವ್ಯಗಳನ್ನು ಪೂರೈಸುತ್ತೇನೆ ಎಂದಳು. ಅವಳ ಮಾತುಗಳನ್ನು ಕೇಳಿ ಅಜಯ್ನಿಗೆ ದುಃಖವಾಗಿ ಮತ್ತೆ ಅಳಲು ಪ್ರಾರಂಭಿಸಿದನು. ಮತ್ತೆ ನಿಲ್ಲು ಸುಧಾ, ನನ್ನನ್ನು ಇನ್ನೂ ಮುಜುಗರಕ್ಕೀಡು ಮಾಡಬೇಡ ಎಂದನು. ಇತ್ತ ಸೂರ್ಯಪ್ರಕಾಶ್ ಆಸ್ಪತ್ರೆಗೆ ಹೋಗಿ ರಾಗಿಣಿಗೆ ಆಪರೇಷನ್ ಮಾಡಿಸಲು ವ್ಯವಸ್ಥೆ ಮಾಡಿದನು. ಹಾಗೆ ರಾಗಿಣಿಗೆ ಆಪರೇಷನ್ ಆಗಿ ಮನೆಗೆ ಕರೆದುಕೊಂಡು ಬಂದರು. ಸುಧಾ ತನ್ನ ಆಫೀಸ್ ಕೆಲಸದ ಜೊತೆಗೆ ಮನೆಯಲ್ಲಿ ತನ್ನ ಅಕ್ಕನ ಆರೈಕೆಯನ್ನು ಸಹ ಮಾಡುತ್ತಿದ್ದಳು.
ಈಗ ಅಜಯ್ ಮನೆ ಕೆಲಸದಲ್ಲಿ ಕೂಡ ಸುಧಾಗೆ ಸಹಾಯ ಮಾಡಲು ಪ್ರಾರಂಭಿಸಿದನು. ಅಜಯ್ನ ಅಹಂ ಹೆಚ್ಚು ಬೆಳೆಯುವ ಮೊದಲೇ ಸುಧಾ ಅವನಿಗೆ ನೀನು ತಪ್ಪು ಮಾಡುತ್ತಿದ್ದೀಯಾ ಎಂದು ಅರಿಯುವಂತೆ ಮಾಡಿದಳು. ಸ್ನೇಹಿತರೆ, ಪ್ರತಿಯೊಂದು ಕುಟುಂಬದಲ್ಲಿ ಸುಧಾ ಅವರಂಥ ಸೊಸೆ ಇದ್ದರೆ ಕುಟುಂಬದಲ್ಲಿ ಎಂದಿಗೂ ಬಿರುಕು ಉಂಟಾಗುವುದಿಲ್ಲ ಮತ್ತು ಯಾರೂ ತಮ್ಮ ಕರ್ತವ್ಯವನ್ನು ನಿರ್ವಹಿಸುವುದರಿಂದ ಹಿಂದೆ ಸರಿಯುವುದಿಲ್ಲ. ಹಾಗಾದರೆ ಸ್ನೇಹಿತರೆ, ಈ ಕತೆ ನಿಮಗೂ ಇಷ್ಟವಾಯಿತು ಎಂದು ಭಾವಿಸುತ್ತೇನೆ ಮತ್ತು ಇನ್ನಷ್ಟು ಹೊಸ ಕತೆಗಳಿಗಾಗಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.